BMTC ಬಸ್ಗಳು ಇತ್ತೀಚೆಗೆ ಡೆಡ್ಲಿ ಆಗ್ತಿವೆ. ಹಲವು ಅಮಾಯಕರ ಜೀವವನ್ನೇ ಬಲಿ ಪಡಿತಿವೆ. ಇದೀಗ ತನಿಖಾ ವರದಿಯಲ್ಲಿ ಆಘಾತಕಾರಿ ವಿಚಾರ ಬಯಲಾಗಿದೆ.
ಅಪಘಾತ ಹೆಚ್ಚಳಕ್ಕೆ ಬಿಎಂಟಿಸಿ ಕುಡುಕ ಡ್ರೈವರ್ಗಳೇ ಕಾರಣ. ಬಿಎಂಟಿಸಿ ಜಾಗೃತ ದಳದ ತನಿಖೆಯಲ್ಲಿ ಭ್ರಷ್ಟಾಚಾರ ಬಯಲು. Bengaluru ಜನರ ಸಂಚಾರದ ಜೀವನಾಡಿಯಾಗಿರುವ ಬಿಎಂಟಿಸಿ ಇತ್ತೀಚೆಗೆ ಕಿಲ್ಲರ್ ಬಿಎಂಟಿಸಿ ಎಂಬ ಹಣೆಪಟ್ಟಿ ಹೊರುತ್ತಿದೆ. ಡ್ರೈವರ್ಗಳ ನಿರ್ಲಕ್ಷ್ಯದಿಂದ ಅನೇಕ ಅಮಾಯಕರು ಬಲಿಯಾಗಿದ್ದಾರೆ. ಕುಡಿದು ಬಂದಿದ್ರು ಡ್ರೈವರ್ ಕಂಡಕ್ಟರ್ಗಳ ಬಳಿ ಗೂಗಲ್ ಪೇ, ಫೋನ್ ಪೇ ಮೂಲಕ ಲಂಚ ಪಡೆದು ಅಧಿಕಾರಿಗಳು ಡ್ಯೂಟಿ ಕೊಟ್ಟಿದ್ದಾರೆ ಅನ್ನೋದು ತನಿಖೆಯಿಂದ ಬಯಲಾಗಿದೆ.
ನೂರ ಎಂಬತ್ತು ಜನ ಇವತ್ತು ಕುಡಿದು ಚಾಲನೆ ಮಾಡಿದ್ದಾರೆ. ಅಂಥವ್ರನ್ನೆಲ್ಲರನ್ನು ಬಿಟ್ಟು ಐದರಿಂದ ಹತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡು ನೀವು ಸಂಸ್ಥೆನ ಅರಾಜಕತೆ ಸೃಷ್ಟಿ ಮಾಡಿ ಹೊರಗಡೆ ಆಗ್ತಾ ಇರ್ತಕ್ಕಂಥ ಆಕ್ಸಿಡೆಂಟ್ಗಳಿಗೆ ನೀವೇ ನೇರವಾಗಿ ಕಾರಣ ಆಗಿದ್ದೀರಾ. ಅದೇ ಒಬ್ಬ ಡಿಪೋ ಮ್ಯಾನೇಜರು, ಆಫೀಸ್ ಸಿಬ್ಬಂದಿಗಳು ಲಂಚನ ಮುಕ್ತವಾಗಿ ತೆಗೆದುಕೊಂಡು ಅವ್ರನ್ನ ಕಾಪಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ನೀವು ಅವ್ರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನ ಈ ಸೆಂಟ್ರಲ್ ಆಫೀಸಲ್ಲಿ ಕುತ್ಕೊಂಡು ಮಾಡ್ತಾ ಇದ್ದೀರಾ.
ಡಿಪೋ ನಂಬರ್ ಮೂವತ್ತೈದರಲ್ಲಿ ಭದ್ರತಾ ಸಿಬ್ಬಂದಿ ಬ್ರೀತ್ ಅನಲೈಸರ್ ಮಷಿನ್ನಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ಡ್ರೈವರ್ ಕಂಡಕ್ಟರ್ಗಳು ಕುಡಿದು ಬಂದಿದ್ದನ್ನ ಪತ್ತೆ ಹಚ್ಚಿದ್ರು. ಅಷ್ಟಾದ್ರೂ ಡಿಪೋ ಮ್ಯಾನೇಜರ್ ಸೇರಿ ಹತ್ತು ಅಧಿಕಾರಿಗಳು ಮತ್ತು ಭದ್ರತಾ ಸಿಬ್ಬಂದಿ ಕುಡುಕ ಸಿಬ್ಬಂದಿಯಿಂದ ಐದು ಸಾವಿರ ಲಂಚ ಪಡೆದಿದ್ದಾರೆ. ಭದ್ರತಾ ಮತ್ತು ಜಾಗೃತ ದಳದ ತಂಡ ತನಿಖೆಯಲ್ಲಿ ಇದನ್ನ ಪತ್ತೆ ಹಚ್ಚಿದೆ. ಈ ಬಗ್ಗೆ ತನಿಖಾ ವರದಿಯನ್ನ ಬಿಎಂಟಿಸಿ ಎಂಡಿಗೆ ಸಲ್ಲಿಸಿದೆ. Kiran Surya, TV nine, Bengaluru.